ಶ್ರೀ ಗುರುಭ್ಯೋ ನಮಃ. ಶ್ರೀ ತಿರುಪತಿ ಗಿರಿವಾಸನ Suladi 30, ವಿಜಯರಾಯರು ವಿರಚಿಸಿದ. 14 ಲೋಕದಲ್ಲಿ ಪೂಜೆಗೊಂಬ ಚರಣ, ಸುಧಾಕರ ನಂದದಲ್ಲಿ ಪೊಳೆವ ಸುಂದರ ಚರಣ, ಪದೋಪದಿಗೆ ನಾರದನ ವದನದಲ್ಲಿ ನೆನೆವ ಚರಣ, ಮೃದುವಾದ ದಿವ್ಯ ಚರಣ, ಕದನದಲ್ಲಿ ನರನ ರಥ ಮುಂಬಿನಲ್ಲಿದ್ದ ಚರಣ, ಅಧೋಭುವನಕ್ಕಾಶ್ರಯವಾಗಿದ್ದ ಚರಣ, ನಿದರುಶನವಾಗಿ ನಿತ್ಯ ತೋರುವ ಚರಣ, ಸದಮಲವಾದ ಚರಣ, ಚದುರಳ ಅಳಗಿರಿ ತಿಮ್ಮ ವಿಜಯ ವಿಠಲ, ಸಾರ ಹೃದಯರಿಗೆ ಒಲಿದು ಸಂಪದವಿ ಕೊಡುವ ಚರಣ, ಸನಕ ಸನಂದರ ಮನಕ್ಕೆ ಪೊಳೆವ ಚರಣ, ಧನುಜ ಕುಲ ಸಂಹರಣ ಮಾಡುವ ಚರಣ, ಕನಕಮಯವಾಗಿ ಪೋಲುವ ಸಿರಿಚರಣ, ಘನ ವೃಷಭಾದ್ರಿಯಲ್ಲಿ ನಿಂದ ವಿಜಯ ವಿಠಲ ಅನುಗಾಲ ಎನ್ನ ಸಾಕುವ ಶುಭ ಚರಣ. ಗಗನ ಪಾತಾಳ ಭೂವ್ಯಾಪಿಸಿದ ಚರಣ, ಅಗಣಿತ ಗುಣದಿಂದ ಒಪ್ಪುವ ನಿಜ ಚರಣ, ಮೃಗಮದಾದಿಯಲ್ಲಿ ಪೂಜೆಗೊಂಬುವ ಚರಣ, ಅಗಪರ್ವತಕ್ಕೆ ಅಶನಿ ಎನಿಸುವ ಚರಣ, ಜಗದೇವ ಅಳಗಿರಿ ತಿಮ್ಮ ವೃಷಭಾದ್ರಿ ನಗರವಾಸ ವಿಜಯ ವಿಠಲ ದೇವನ ಚರಣ. ಎಂಥವರನ್ನ ಚಂಚಲಗೊಳಿಸುವ ಚರಣ, ಸಂತರಿಗೊಲಿದು ಮೇಲೆ ಬಿಡದ ಚರಣ, ಅಂತಕ ನಾಳಿಗೆ ಶೂಲವಾದ ಚರಣ, ಚಿಂತನೆ ಮಾಡಲು ನಿಲುಕುವ ಚರಣ, ಸಂತತ ವೃಷಭಾದ್ರಿ ಅಳಗಿರಿ ತಿರುಮಲ ಶಾಂತ ವಿಜಯ ವಿಠಲನ್ನ ಶ್ರೀಚರಣ. ಮುನಿಪ ಮಂಡೂಕಗೆ ವರವಿತ್ತದೀ ಚರಣ, ಜನಪ ಪುಣ್ಯ ನಿಧಿಗೆ ಒಲಿದ ಚರಣ, ಪ್ರಣತಾರ್ಥಹರನಾದ ಬಲು ಪಾವನ ಚರಣ, ಪ್ರಣವ ಪೂರ್ವಕದಿಂದ ಪರಿಪೂರ್ಣವಾದ ಚರಣ, ಹನುಮ ವಂದಿತವಾದ ವಜ್ರರೇಖೆಯ ಚರಣ, ಘನವರ್ಣದಂತೆ ನಿತ್ಯ ರಂಜಿಸುವ ಚರಣ, ಮಣಿಭೂಷಣವಾದ ವೃಷಭಾದ್ರಿ ಶೈಲವಾಸ ಎನಗೊಲಿದ ವಿಜಯ ವಿಠಲ ತಿಮ್ಮನ ಚರಣ. ಪಾಂಡ್ಯರಾಯಗೆ ಒಲಿದ ಪರಮ ಪಾವನ ಚರಣ, ಚಂಡಕೋಟಿ ತೇಜ ವಿಜಯ ವಿಠಲನ್ನ ಚರಣ. ಪಾಂಡ್ಯರಾಯಗೆ ಒಲಿದ ಪರಮ ಪಾವನ ಚರಣ, ಚಂಡಕೋಟಿ ತೇಜ ವಿಜಯ ವಿಠಲನ್ನ ಚರಣ. ಶ್ರೀ ಗುರು ಮಧ್ವೇಶ ಶ್ರೀ ಕೃಷ್ಣಾರ್ಪಣಮಸ್ತು.